ಅಭಿವೃದ್ಧಿ ಹೆಸರಿನಲ್ಲಿ ಚುನಾವಣೆ ಮಾಡಿದ್ರೆ ಜನ ಮತದಾನ ಮಾಡಲು ಮತಗಟ್ಟೆಗೆ ಹೋಗ್ತಾರೆ. ಅದು ಬಿಟ್ಟು ಒಂದೇ ಒಂದು ಜಾತಿ ಮಾತ್ರ ಕಾಪಾಡಲು ಆ ಜಾತಿಯ ಪರವಾಗಿ ಒಂದು ಬೃಹತ್ ಸಮುದಾಯವನ್ನ ಮತ ಹಾಕಿ ಅಂದ್ರೆ ಯಾರು ಬರ್ತಾರೆ? ಮತ ಯಾಕೆ ಹಾಕಿಲ್ಲ ಅನ್ನೋರು ಯಾವತ್ತು ಕೇಂದ್ರ ಸರ್ಕಾರದ ಕನ್ನಡ ವಿರೋಧಿ ಧೋರಣೆಯನ್ನು ಖಂಡಿಸದೆ ಇವತ್ತು ಅಯ್ಯೋ ನೀನು ಮತ ಹಾಕದಿದ್ರೆ ಬೇರೆ ಸಮುದಾಯದವರ ಮೇಲುಗೈ ಆಗುತ್ತೆ ಅಂತ ಹೆದರಿ ಮತ ಹಾಕದವರಿಗೆ ಬೈದರೆ ಏನು ಪ್ರಯೋಜನ ಪ್ರಭು? ನೀವು ಎಷ್ಟು ಸಾರಿ ಅಂತಹ ಮತದಾರನ ಸಿದ್ಧಾಂತ, ಪ್ರಯತ್ನಗಳಿಗೆ ಬೆಂಬಲ ಕೊಟ್ಟು ಕೈಜೋಡಿಸಿದ್ರಿ. ನೀವು ಅಂದು ಅಂತವರ ಕಾಲ್ ಎಳುದ್ರಿ. ಅದಕ್ಕೆ ಅಂತವರು ಇವತ್ತು ಕೈ ಎತ್ತುದ್ರು. ಕರ್ಮ ತಿರುಗಿದೆ ಬಾಸ್. ಕರ್ಮ ಸಿದ್ಧಾಂತ ನೆನಪಿಸಿಕೊಳ್ಳಿ, ಇವತ್ತು ಅಪಾಯದಲ್ಲಿರೋ ಜಾತಿಯವರೇ ಅದನ್ನು ನಮಗೆ ಹೇಳಿಕೊಟ್ಟಿದ್ದು, ಕ್ಷಮಿಸಿ ಬೋಧಿಸಿದ್ದು. ಕೆಲವು ಸಿದ್ಧಾಂತಗಳ ಪ್ರಕಾರ ಒಂದು ದೇಶದ ಜಾತಿ, ಧರ್ಮ, ಸಂಸ್ಕೃತಿ ಇವುಗಳನ್ನ ಕೆಡವಲು ಆ ದೇಶದ ಜನರ ಭಾಷೆ ಅನ್ನು ಕಡಿಯಬೇಕು. ಇದು ಯಾರಿಗೂ ಅರ್ಥ ಆಗ್ತಿಲ್ಲವೇ ಅದು ದುರಂತ. ಒಂದು ಭಾಷೆಗೆ ಅನ್ಯಾಯ ಆದ್ರೆ ಸಮಸ್ಯೆಯಲ್ಲ. ಅದೇ ಜಾತಿ ಧರ್ಮಕ್ಕೆ ತೊಂದರೆ ಎದುರಾದ್ರೆ ಮಾತ್ರ ದೇಶ ಮುಳುಗುವ ವಿಷಯ ಆಗ್ಬಿಡುತ್ತೆ. ದೇಶ ಭಾಷೆಯ ರಕ್ಷಣೆ ಮಾಡಿದ್ರೆ ಭಾಷೆ ದೇಶದ ಸಂಸ್ಕೃತಿನ ಕಾಯುತ್ತೆ. ಇಲ್ಲಾಂದ್ರೆ ಡ್ಯಾಶ್. ಧನ್ಯವಾದಗಳು. ಏಕಮುಖ ಸಂರಾನ್.